ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಇಂಡಿ ತಾಲೂಕು ಘಟಕದ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ದಾವಣಗೆರೆ ಕಲಾ ತಂಡದಿಂದ ಬೀದಿ ನಾಟಕ ಕಾರ್ಯಕ್ರಮವನ್ನು ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಶ್ರೀ ಗುರು ರಾಚೋಟೇಶ್ವರ ಮಠದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲೆಯ ನೀರು ಉಳಿಸಿ ಕಾರ್ಯಕ್ರಮ ಜಿಲ್ಲಾ ಸಂಯೋಜಕರಾದ ಹನುಮಂತ ಪಟವಾದಿಯವರು ಉದ್ಘಾಟನೆ ಮಾಡಿದರು. ನಂತರ ಅವರು ಮಾತನಾಡಿದರು. ನೀರು ಅತ್ಯಮೂಲ್ಯ. ನೀರು ಇಲ್ಲದೆ ಮನುಷ್ಯ ಬದುಕಲು ಸಾಧ್ಯವಿಲ್ಲ. ಕುಡಿಯುವ ನೀರಿನ ಮಹತ್ವ ಮತ್ತು ಸದ್ಬಳಕೆ ಅಗತ್ಯ. ಪ್ರತಿಯೊಬ್ಬರೂ ನೆಲಜಲ, ಅಂತರ್ಜಲ ಹೆಚ್ಚಳ ಮತ್ತು ಮಳೆ ನೀರು ಸಂರಕ್ಷಣೆಗೆ ಆದ್ಯತೆ ನೀಡುವ ಮೂಲಕ ನೀರಿನ ಉಳಿಕೆ ಮತ್ತು ಬಳಕೆಯ ಬಗ್ಗೆ ಹೆಚ್ಚಿನ ಜಾಗೃತಿ ವಹಿಸಬೇಕಾಗಿದೆ. ಭೂಮಿಯಲ್ಲಿ ಅಂತರ್ಜಲ ಕ್ಷೀಣಿಸಿದಂತೆ ದಿನೇ ದಿನೇ ನೀರಿನ ಸಮಸ್ಯೆ ಉಂಟಾಗಿ ಪರಿಸರದಲ್ಲಿ ಅಸಮತೋಲನ ಉಂಟಾಗಲಿದೆ ಎಂದು ಆತಂಕವನ್ನು ವ್ಯಕ್ತಪಡಿಸಿದರು. ಈ ನಿಟ್ಟಿನಲ್ಲಿ ನೀರಿನ ಸಮಸ್ಯೆಯನ್ನ ಮನಗಂಡು ನೀರನ್ನ ಪೋಲು ಮಾಡದೆ ಮಿತವಾಗಿ ಬಳಕೆ ಮಾಡಲು ಜನರಲ್ಲಿ ಪ್ರಜ್ಞೆ ಮೂಡಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಜಯಶ್ರೀ, ವಲಯದ ಮೇಲ್ವಿಚಾರಕಿ ಅಶ್ವಿನಿ ಸಂಗೊಳ್ಳಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವೇದಮೂರ್ತಿ ಕೆಂಪಯ್ಯ ಹಿರೇಮಠ ಹಾಗೂ ತಡವಲಗ ಗ್ರಾಮ ಪಂಚಾಯತ್ ಸದಸ್ಯರಾದ ಚೆನ್ನಮ್ಮ ಗುಡ್ಲಮನಿ, ಜ್ಯೋತಿ ಬಡಗೇರ್, ಜ್ಯೋತಿ ಇಂಡಿ, ದಾನಮ್ಮ ಬಡಗೇರ್ ಸೇರಿದಂತೆ ತಡವಲಗ ಗ್ರಾಮದ ವಿವಿಧ ಸಂಘಗಳ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸ್ವಸಹಾಯ ಸಂಘಗಳ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಗಾದೆ ಮಾತಿನಿಂದ ಗಿಡಕ್ಕೆ ನೀರು ಹರಿಸುವುದರ ಮೂಲಕ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಒಂದು ಅಭಿನಂದಿಸಿ.
ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನಿಮಗೆ ಈ ಒಂದು ಬೀದಿ ನಾಟಕದ ಮೂಲಕ ತಿಳಿಸಿಕೊಡಲಾಗ್ತದೆ ತಾಯಂದ್ರೆ. ಪ್ರತಿಯೊಂದು ಜೀವಿ ಈ ಭೂಮಂಡಲದಲ್ಲಿ ಜನಿಸಿದೆ, ಈಗ ಜೀವಿಸ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನೀರು. ನೀರಿಲ್ಲದಿದ್ರೆ ಯಾವುದೇ ಒಂದು ಜೀವಿ ಕೂಡ ಈ ಭೂಮಂಡಲದಲ್ಲಿ ವಾಸವಾಗಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಂದು ಕೆಲಸಕ್ಕೂ ನೀರು ಬೇಕೇ ಬೇಕು. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವಾಗ ನೀರು ಕುಡದೇ ಮಲಗ್ತೀವಿ, ಅಲ್ಲಿಯವರೆಗೂ ಕೂಡ ನೀರು ಬೇಕೇ ಬೇಕು. ಪ್ರತಿಯೊಂದು ಚಟುವಟಿಕೆಗಳಿಗೆ ನೀರು ಬೇಕು. ನೀರಿಲ್ಲದೆ ಯಾವುದೇ ಕೆಲಸಗಳು ಆಗುವುದಿಲ್ಲ. ಅಂತಹ ಸನ್ನಿವೇಶದಲ್ಲಿ ನಾವು ನೀರನ್ನು ಯಾವ ರೀತಿ ಬಳಸಬೇಕು, ನೀರನ್ನು ನಾವು ಯಾವ ರೀತಿ ಉಳಿತಾಯ ಮಾಡಬೇಕು, ಮುಂದೆ ಬರುವಂತಹ ಪೀಳಿಗೆಗೆ ನಾವು ನೀರನ್ನು ಎಷ್ಟರ ಮಟ್ಟಿಗೆ ಉಳಿತಾಯ ಮಾಡಿದ್ರೆ ಮುಂದೆ ಬರುವಂತಹ ಪೀಳಿಗೆ ಯಾವುದೇ ರೀತಿ ಅನಾನುಕೂಲವಾಗಿ ನಾವು ಜೀವನವನ್ನು ಸಾಗಿಸುವಂತಹ ವ್ಯವಸ್ಥೆಗೆ ನಾವು ಮಾಡಿಕೊಡಬೇಕಾಗಿಲ್ಲ. ಅಂದ್ರೆ ನೀರನ್ನು ಮಿತವಾಗಿ ಬಳಸಿ ಅದನ್ನು ಉಳಿತಾಯ ಮಾಡಿದ್ರೆ ಮುಂದೆ ಬರುವಂತ ಪೀಳಿಗೆ ಆರಾಮಾಗಿ ಜೀವನವನ್ನು ಸಾಗಿಸ್ತಾರೆ.
ಕೆಲವೊಂದ್ ಕಡೆ ಹೋದಾಗೆಲ್ಲ ನೀವೆಲ್ಲ ಒಳ್ಳೆಯ ಒಂದು ದೇವರ ಆಶೀರ್ವಾದ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನೀವು ನಮ್ಮ ಜಿಲ್ಲೆಗೆಲ್ಲ ಬನ್ನಿ, ಬೀದರ್ ಜಿಲ್ಲೆಗೆ. ಬೆಳಿಗ್ಗೆ ಎದ್ರೆ ಸಾಕು ಜಗಳ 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 ನೀರಿನ ಸಲುವಾಗಿ. ನೀವೆಲ್ಲ ಟಿವಿಲೆಲ್ಲ ನೋಡ್ತಾ ಇರ್ತೀರಿ, ನೀರಿನ ಕೊಡ ಹಿಡಿದು ಜಗಳ ಆಡುವಂಥದ್ದು ನೋಡಿದ್ರಲ್ಲ ತಾಯಂದ್ರೆ? ನೀವು ಆ ಥರ ಜಗಳ ಏನಾದ್ರು ನೋಡ್ಬೇಕಂತ ನಿಮಗೆ ಆಸೆ ಇದ್ರೆ ಬೆಳಗ್ಗೆ ಬೆಳಗ್ಗೆ ಬೀದರ್ಗೆ ಬನ್ನಿ. ಕೊಡ ಹಿಡಿದು ಜಗಳ ಆಡ್ತಾರೆ ತಾಯಂದ್ರೆ. ಯಾಕೆ ನೀರು ಸಿಗುವುದಿಲ್ಲ ಅಲ್ಲಿ, ಸಿಕ್ಕದೆ ಪುಣ್ಯ. ಅದು ಟ್ಯಾಂಕರ್ ಬರ್ತದೆ ನೀರು ತಗೊಂಡು, ಟ್ಯಾಂಕರ್ ಬಂದು ರೇಷನ್ ಕಾರ್ಡ್ ಹಿಡ್ಕೊಂಡು ಹೋಗ್ಬೇಕು ನಾವು. ಟ್ಯಾಂಕರ್ ನೀರು ಕುಡ್ಲಿಕ್ಕೆ ಕೂಡ ರೇಷನ್ ಕಾರ್ಡ್ ಇದೆ ನಮ್ಮಲ್ಲಿ. ನೀರು ಅಕ್ಕಿ ಕೊಡುವಂತ ರೇಷನ್.
ಕಲ್ಲಣ್ಣ ಮಲ್ಲಣ್ಣ ಬರ್ರಣ್ಣ ಕೇರಿಗೆ. ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ. ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ. ನಿಂಗಕ್ಕ ನುಂಗಕ್ಕ ಬರ್ರಕ್ಕ ಕೇರಿಗೆ. ನಿಂಗಕ್ಕ ರಂಗಕ್ಕ ಬರ್ರಕ್ಕ ಕೇರಿಗೆ. ಧರ್ಮಸ್ಥಳ ಯೋಜನೆ ಬಂದಿದೆ ನಿಮ್ಮೂರಿಗೆ. ಧರ್ಮಸ್ಥಳ ಯೋಜನೆ ಬಂದಿದೆ ನಿಮ್ಮೂರಿಗೆ. ಕಲಾಜಾತ ಹೇ, ಹೇ, ಕಲಾಜಾತ ಬಂದಿದೆ ನಿಮ್ಮ ಊರಿಗೆ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ. ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ. ಭೂಮಿ ತಾಯ ಎದ್ದೊಂದು ಗಳಿಗೆ ನೆನತೇನ ನೆನತೇನ ನೆನತೇನ. ಕೋಳಿ ಕೂಗಿ ತಕ್ಕ ನಂದನವನಕ, ಬೆಳಗಾಗಿ ಬೆಳ್ಳಿಯ ಚುಕ್ಕಿ ಉದಯದ ಬಾಳಿಕ. ಬೆಳಗಾಗಿ ಬೆಳ್ಳಿಯ ಚುಕ್ಕಿ ಉದಯದ ಬಾಳಿಕ. ಲಾ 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 ಲಾ. ಲಾ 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 ಲಾ.
ಅಯ್ಯೋ,
ಯಾರು ಯಾರದು?
ನಾನು ಭೂಮಿ.
ಭೂಮಿ ಪಕ್ಕದ ಮನೆ ಪದ್ಮಾಕನ ಮಗಳೇನು? ಭೂಮಿ ಭೂಮಿ.
ನಗುರಪ್ಪ ನಗುರಿ, ನಗುದೆ ಇನ್ನೇನ್ ಮಾಡ್ತೀರಾ? ನಿಮ್ನ ಹೊತ್ತು ಹೆತ್ತು ಸಾಕಿ ಬೆಳೆಸಿದ ಭೂಮಿ ತಾಯಿ ಕಂಡ್ರೋ ಭೂಮಿ ತಾಯಿ.
ತಾಯಿ, ಏಕೆ ನಿನ್ನ ಕಣ್ಣಲ್ಲಿ ನೀರು? ಏಕೆ ನಮ್ಮಿಂದ ಏನಾದ್ರೂ ಅಪರಾಧವಾಗಿದೆಯೇ?
ಅಪರಾಧ ಒಂದ ಎರಡ ಹಿಂದಿನೂ ಮಾಡಿದ್ದೀರ, ಈಗ್ಲೂ ಮಾಡ್ತಾ ಇದ್ದೀರ. ಈ ದುರಾಶ ಮಾನವ ಶ್ರೀಮಂತ ಆಗಬೇಕೆಂಬ ಆಸೆಯಿಂದ ಹೆಚ್ಚು ಹೆಚ್ಚು ರಾಸಾಯನಿಕ ಗೊಬ್ಬರ ಔಷಧನ ಬಳಸಿ ಹೆತ್ತ ಒಡಲಿಗೆ ಬೆಂಕಿ ಬಿದ್ದಿದೆ. ಹೆಚ್ಚು ಹೆಚ್ಚು ಪ್ಲಾಸ್ಟಿಕ್ ಅನ್ನು ಬಳಸಿ ಉಸಿರು ಕಟ್ಟಿದಂತಾಗಿದೆ. ಅಷ್ಟೇ ಅಲ್ಲ, 500 ಅಲ್ಲ, 1000 ಅಲ್ಲ, 2000 ಅಡಿಗಳ ಬೋರ್ವೆಲ್ಲರನ್ನು ಕೊರೆಸಿ ನೀರು ಬರೋ ಜಾಗದಲ್ಲಿ ರಕ್ತ ಹರಿತಿದೆ. ಇದೇ ರೀತಿ ಆದರೆ ಸಕಲ ಜೀವರಾಶಿಗಳು ಸರ್ವನಾಶ ಆಗುತ್ತವೆ.
ಹಲೋ ರೀ.
ನನ್ನನ್ನು ಕಾಪಾಡ್ಕೊಳ್ರೋ, ಕಾಪಾಡ್ಕೊಳ್ರಿ.
ಹಲೋ.
ಹೇಳಿದ್ರಲ್ಲ ರೈತರೇ, ಆ ತಾಯಿಯ ಒಂದು ಅಳಲು.